ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, welcome back to Gana_vi Vivek vlogs. So ಈ ವ್ಲಾಗ್ ಬಂದು ನನ್ನ ಮಗನ ಪಾರ್ಟ್ 2 ಬರ್ಡೇ ವ್ಲಾಗ್ ಆಗಿರುತ್ತೆ. ನಿನ್ನೆ ವ್ಲಾಗ್ ಕಂಟಿನ್ಯೂಷನ್ ಆಗಿರುತ್ತೆ. ಸೊ ಮಂತ್ರಾಲಯದಲ್ಲಿ ಅವ್ನ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಅಂದರೆ ಅಲ್ಲೆಲ್ಲ ಏನು ಕೇಕೆಲ್ಲ ಕಟ್ ಮಾಡಿಲ್ಲ. ದೇವರ ಆಶೀರ್ವಾದ ಸಿಕ್ತು ನಮಗೆ. ನಮ್ಮ ಹರಕೆನ ತೀರಿಸ್ಬಿಟ್ಟು ಇಲ್ಲಿ ನೆಕ್ಸ್ಟ್ ಡೇ ನಾವು ಅನಾಥಾಶ್ರಮಕ್ಕೆ ಹೋಗಿ ಕೇಕ್ನ ಕಟ್ ಮಾಡಿಸಿ ಅಲ್ಲಿರೋ ಮಕ್ಕಳಿಗೆ ಊಟ ಹಾಕ್ಸ್ಬೇಕು ಅಂತ ನಾವು 2-3 ಮಂತ್ಸ್ ಬ್ಯಾಕೇ ನಾವು ಡಿಸೈಡ್ ಮಾಡಿದ್ವಿ. ಈ ಥರನೇ ಮಾಡಬೇಕು, ಹಿಂಗೆ ಹಿಂಗೆ ಮಾಡಬೇಕು ಅಂತ ನಾನು ವಿವೇಕ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಮಗೆ ಒಂಚೂರು ಇಷ್ಟ ಇರಲಿಲ್ಲ ಮನೇಲಿ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ. ಗ್ರ್ಯಾಂಡಾಗಂತೂ ಮಾಡೋ ಸಿಚುವೇಶನಲ್ಲಿ ನಾನು ಮತ್ತು ವಿವೇಕ್ ಇಬ್ಬರೂ ಇರಲಿಲ್ಲ. ಮತ್ತು ಅಂಥ ಮೂಡಲ್ಲೂ ನಾವು ಇರಲಿಲ್ಲ. ಅವನ ಬರ್ಡೇ ಬಂದು ನಾವು ಅಂದ್ಕೊಂಡ್ರಿ ಗ್ರ್ಯಾಂಡಾಗಿ ಮಾಡೋಕ್ಕಿಂತ ಹೆಚ್ಚಾಗಿ ಈ ಥರ ಮಾಡಿದ್ರೆ he will be blessed ಅಂತ ಹೇಳಿ ನಾವು ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ ಲಾಸ್ಟ್ ಮಿನಿಟಲ್ಲಿ. ಸೊ ನೀವು ನೋಡ್ಬೋದು, ಅಲ್ಲಿ ನಾನು ಫುಡ್ನ ಆರ್ಡರ್ ಕೊಟ್ಟಿದ್ದೆ. ಅಂದರೆ ನಾವು ಅಲ್ಲಿರೋದು ಮಕ್ಕಳು 40 ಜನ ಅಂತೆ. 40 ಜನ ಮಕ್ಕಳಿಗೆ ಆರ್ಡ್ರ್ ಕೊಡಬೇಕಾಯ್ತು. ನಾವು 40 ಅಂತ ಹೇಳಿದ್ರೆ ಅವರು 50 ಜನಕ್ಕಾಗುವಷ್ಟನ್ನು ಪ್ರಿಪೇರ್ ಮಾಡಿಕೊಡ್ತಾರೆ. ರೀಸನಬಲ್ ಪ್ರೈಸಲ್ಲಿ ನಮಗೆ ಸಿಕ್ತು. ಮತ್ತು ಊಟ ಕೂಡ ಅಷ್ಟೇ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಮಕ್ಕಳು ನೋಡ್ತಿದ್ರೆ ಆನಂದ ಆಗುತ್ತೆ. ಹಂಗೆ ಒಂಥರ ಏನು ಹೇಳೋಕ್ಕೆ ಮಾತಿಲ್ಲ ಆ ಮಕ್ಕಳು ನೋಡಿದಾಗ. ಸೀರಿಯಸ್ಲಿ ಅಷ್ಟು ಬೇಜಾರಾಯಿತು ಮತ್ತು ಖುಷಿ ಕೂಡ ಆಯಿತು. ನನ್ನ ಮಗ ಬರ್ಡೇ ಅಲ್ಲಿ ಸೆಲೆಬ್ರೇಟ್ ಮಾಡಿ ಅವರು ವಿಶ್ ಮಾಡೋ ರೀತಿ, ಅವ್ರು ಮಾತಾಡೋ ರೀತಿ, ಸ್ಕೂಲಲ್ಲಿ ಕೂಡ ಆ ಥರ ಹೇಳ್ಕೊಡಲ್ಲ ಅನಿಸುತ್ತೆ. ಅವ್ರು ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಇಂಗ್ಲೀಷು. ಮತ್ತು ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾರೆ ಅಂದರೆ, ಬಂದಿದ ತಕ್ಷಣವೇ "Hi, hello, how are you" ಅದೆಲ್ಲ ಏನೇನೋ ಹೇಳ್ತಾರೆ. ರಿಯಲಿ ನಾನು ನಿಜವಾಗ್ಲೂ ಅದನ್ನೆಲ್ಲ ಕೇಳಿಸ್ಕೊಂಡು ಒಂಥರ, ಏನು ಹೇಳೋದು, ಮಾತೇ ಬರಲಿಲ್ಲ ನನಗೇನು ಹೇಳೋಕ್ಕೆ. ಸೊ ನೀವು ನೋಡ್ಬೋದು, ಅಲ್ಲಿ ಹೋಗಿ ಅಲ್ಲಿರೋ ಸ್ಟಾಫ್ಸ್ನೆಲ್ಲ ಮಾತಾಡಿಸಿ ಅದಾದಮೇಲೆ ಕೇಕ್ನ ಕಟ್ ಮಾಡಿಸಿದ್ರಿ. ಇಲ್ಲಿ ಇ ಹಾಕೋ ಬದಲು ಐ ಹಾಕ್ಬಿಟ್ಟಿದ್ದಾರೆ ನಮ್ಮಮ್ಮ ಈಶಾನ್ಗೆ. ಸೊ ಈ ಥರ ಒಂದು ಕೇಕ್ನ ನಾವು ಪ್ರಿಪೇರ್ ಮಾಡಿದ್ವಿ. ಬೇರೆ ಥೀಮೇ ಇತ್ತು, ಬಟ್ ಲಾಸ್ಟ್ ಮಿನಿಟಲ್ಲಿ ಆಗಲ್ಲ ಅಂತೇಳಿ ನಾವು ನಾರ್ಮಲಾಗೇ ಈ ಥರ ತಗೊಂಡ್ವಿ. ಸೊ ಈ ಸೀರೆ ಬಂದು ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ನಾನು ಪೋಸ್ಟ್ ಮಾಡಿದ್ದೀನಿ ಪಿಕ್ನ. ಅದು ಸ್ಯಾರಿ ಯಾವುದು, ಸ್ಯಾರಿ ಯಾವುದು ಅಂತ ಕೇಳ್ತಾಯಿದ್ರಿ. ಆ ಸ್ಯಾರಿ ಬಂದು ನಮ್ಮ ಅಜ್ಜಿದು. ನಮ್ಮ ಅಜ್ಜಿ ಸ್ಯಾರಿನ ನಾನು ಮಿಸ್ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ ನನ್ನ ಬ್ಲೌಸ್ಗೆ. ಮೈಸೂರು ಸಿಲ್ಕ್ ಬ್ಲೌಸ್ ಅದು. ಆ ಬ್ಲೌಸ್ಗೆ ನಾನು ಮಿಸ್ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಇವಾಗ ಊಟ ಬಡಿಸೋ ಟೈಮ್ ಅಂತ ಹೇಳಿದ್ರು. ಆ್ಯಕ್ಚುಲಿ ನಾವು ಹೋಗೋಷ್ಟೊತ್ತಿಗೆ ತುಂಬ ಲೇಟಾಗಿ ಹೋಗಿತ್ತು. ಅವ್ರಿಗೆ ಟೈಮಿಂಗ್ಸ್ ಅಂದರೆ ಟೈಮಿಂಗ್ಸ್, ಅಲ್ಲಿರೋ ಮಕ್ಳಿಗೆಲ್ಲ 1 ಓ ಕ್ಲಾಕ್ ಅಂದರೆ 1 ಓ ಕ್ಲಾಕೇನೆ. ಬಟ್ ನಾವು ಹೋಗೋಷ್ಟೊತ್ತಿಗೆ 2 ಓ ಕ್ಲಾಕ್ ಆಗೋಯಿತು ಪಾಪ. ಆದ್ರೂ ಅವರು ಏನೂ ಹೇಳ್ದೆ ತುಂಬ ಖುಷಿಯಿಂದ ನಮ್ಮನ್ನೆಲ್ಲ welcome ಮಾಡಿ, ಅದಾದಮೇಲೆ ಕೇಕೆಲ್ಲ ಕಟ್ ಮಾಡಿಸಿ ಎಷ್ಟು ಕೂಲಾಗಿ ಮಾತಾಡ್ತಾರೆ ಅಂದರೆ, ತುಂಬಾ ಖುಷಿ ಆಯಿತು ನನಗಂತೂ, ಸ್ಯಾಟಿಸ್ಫೈ ಆಯಿತು. ನಾವು ಮಾಡಿದ್ಕೂ ಸ್ಯಾಟಿಸ್ಫೈ ಆಗಬೇಕಲ್ವಾ? ಸೊ ಅದಕ್ಕೆ ನಂಗೆ ಸಖತ್ ಸ್ಯಾಟಿಸ್ಫೈ ಆಯಿತು. ಒಂಥರ ನೆಮ್ಮದಿ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ಬೋದು, ನಾನು ಹೋಳಿಗೆ ಹೇಳಿದ್ದೆ. ಅದಾದ ಅವರು 40, ನಮ್ಮಮ್ಮ ಅವ್ರು 40 ಹೇಳ್ಬಿಟ್ಟು ಬಂದಿದ್ರು, ಅವರು 50ನೇ ಮಾಡಿ ಕಳಿಸಿದ್ರು. ಮತ್ತು ಪಲಾವ್ ಮತ್ತು ಮೊಸರು ಬಜ್ಜಿ, ಅದಾದಮೇಲೆ ಒಂಥರ ಪಲ್ಯ ಮತ್ತು ಹಪ್ಪಳ, ಇಷ್ಟನ್ನು ಮಾಡಿಸಿದ್ವಿ. ಸೊ ನೋಡ್ಬೋದು, 40 ಜನ ಮಕ್ಕಳು ಇರಲಿಲ್ಲ ಅಲ್ಲಿ. ಆ್ಯಕ್ಚುಲಿ ಲಾಸ್ಟ್ ಇಯರ್ ನನ್ನ ಬರ್ಡೇಗೆ ಈ ಥರ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ಊಟ ಹಾಕಿಸ್ಬೇಕು ಅಂತ ಹೇಳಿ. ಬಟ್ ಅದು ಸಾಧ್ಯ ಆಗಲಿಲ್ಲ, ಯಾಕಂದರೆ ನಾನು ನಮ್ಮಮ್ಮ ಮನೆಯಲ್ಲೇ ಇದ್ದೆ. ಅಲ್ಲೂ ಬಾಣಂತನದಲ್ಲಿದ್ದೆ, ಮೇ ಬಿ ಬಾಣಂತನದಲ್ಲಿ, ಹೌದು, ಬಾಣಂತನದಲ್ಲೇ ಇದ್ದೆ ನಾನು. ಜಸ್ಟ್ ನನ್ನ ತಂಗಿ ಕೇಕೆಲ್ಲ ಕಟ್ ಮಾಡಿಸಿ, ಆಚೆ ಕೇಕೆಲ್ಲ ಕಟ್ ಮಾಡಿಸಿ, ಅದು ನೋಡಿರ್ತೀರ, ನಾನು ಆಲ್ರೆಡಿ ಸ್ಟೋರಿ ಅದೆಲ್ಲ ಹಾಕಿದ್ದೀನಿ. ಸೊ ನನ್ನ ಮಗನ ಬರ್ಡೇ ಮಾಡೋಣ ಅಂತ ಹೇಳಿ ನಾನು ವಿವೇಕ್ ಡಿಸೈಡ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಈ ಸತಿ ಧನ್ವಿತಾ ಬರ್ಡೇ ಕೂಡ ನಾನು ಮಾಡಲ್ಲ, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ನಮ್ಗೆ ಯಾಕೋ ಈ ವರ್ಷ ಬರ್ಡೇ, ಆ್ಯನಿವರ್ಸರಿ ಸೆಲೆಬ್ರೇಷನ್ ಯಾವುದ್ರಲ್ಲೂ ಇಂಟ್ರೆಸ್ಟೇ ಇಲ್ಲ. ಯಾಕಂದರೆ ನಮ್ಮ ಸಿಚುವೇಶನ್ ಅಷ್ಟು ಟೈಟ್ ಆಗಿದೆ ಮತ್ತು ನಾವು ಆ ಮಾಡೋ ಮೂಡಲ್ಲೂ ಇಲ್ಲ. ಈ ಥರ ಆದರೂ ಮಾಡಿದ್ರೆ ಒಂಥರ ಮನ್ಸಿಗೆ ನೆಮ್ಮದಿ ಸಿಗುತ್ತೆ ಮತ್ತು ಏನೋ ಒಂಥರ ನಮ್ಮಿಂದ ಬೇರೆಯವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾವು ಈ ಥರ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ವರ್ಷ ವರ್ಷವೂ ಹಿಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಒಂದ್ಸಲಿ ಆದರೂ ನನ್ನ ಮಗನಿಗೆ ಸ್ವಲ್ಪ ಗ್ರ್ಯಾಂಡಾಗಿ ಮನೇಲಿ ಬರ್ಡೇ ಸೆಲೆಬ್ರೇಟ್ ಮಾಡದೆ ನಾನು ಬಿಡಲ್ಲ. ಯಾಕಂದರೆ ನನ್ನ ಮಗ್ಳಿಗೆ ಮಾಡಿದ್ದೀನಿ, ನನ್ನ ಮಗಗೆ ಮಾಡದೇ ಇರೋಕ್ಕಾಗಲ್ಲ, ಭೇದ ಭಾವ ಆಗುತ್ತೆ. ಅಕಸ್ಮಾತ್ ಅವ್ನು ದೊಡ್ಡವನಾಗಿ ನನ್ನ ವ್ಲಾಗ್ಸ್ನೆಲ್ಲ ನೋಡಿದ್ರೆ ಅದು ಸ್ವಲ್ಪ ಸರಿ ಹೋಗಲ್ಲ ಅದು. ಅದಕ್ಕೆ ಒಂದು ಸತಿ ಆದರೂ ಅವನ ಬರ್ಡೇನ ಸೆಲೆಬ್ರೇಟ್ ಸ್ವಲ್ಪ ಗ್ರ್ಯಾಂಡಾಗೆ ಮಾಡೋಣ ಅಂತ ಇದ್ದೀನಿ. ನೋಡೋಣ ಯಾವಾಗ ಆಗುತ್ತೋ. ನೆಕ್ಸ್ಟ್ ಇಯರ್ ಆದರೆ ನೆಕ್ಸ್ಟ್ ಇಯರ್, ಇಲ್ಲ ಥರ್ಡ್ ಇಯರ್ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ ಅವರೆಲ್ಲ ಬಂದಿದ್ರು ಕೇಕ್ ಕಟ್ಟಿಂಗ್ಗೆ. ನೈಟ್ ಆಗ್ಬಿಟ್ಟಿತ್ತು, ತುಂಬ ಲೇಟಾಗಿ ಹೋಗಿತ್ತು. ನಮ್ಮ ದೊಡ್ಡಪ್ಪ ಕರೆಕ್ಟಾಗಿ ಬಂದು, ನಾವು ಕೇಕ್ ಕಟ್ ಮಾಡಿಸ್ಬೇಕು ಅಂದ್ಕೊಂಡ್ವಿ, ನಮ್ಮ ದೊಡ್ಡಪ್ಪನೂ ಕರೆಕ್ಟಾಗಿ ಬಂದರು. ಸೊ ನಮ್ಮ ದೊಡ್ಡಪ್ಪ ಬರೋ ಟೈಮಲ್ಲೇ ಕೇಕೆಲ್ಲ ಕಟ್ ಮಾಡಿಸಿ, ಪಾಪುಗೆ ತಿನ್ನಿಸಿ, ಎಲ್ಲ ಸ್ವಲ್ಪ ಅರ್ಜೆನ್ಸಿಯಲ್ಲೇ ಆಯಿತು ಕೇಕ್ ಕಟ್ಟಿಂಗ್ ನೈಟು. ಬ್ಲಾಸ್ಟ್ ತಂದೆ, ಬ್ಲಾಸ್ಟ್ ಅವ್ರು ಹೊಡಿದಿರೋ ಅಲ್ಲೇ ಸೈಡಲ್ಲೇ ಇಟ್ಬಿಟ್ಟಿದ್ದಾರೆ. ಅದಾದಮೇಲೆ ಸಪ್ರೇಟಾಗಿ ಆಚೆ ಹೋಗಿ ಬ್ಲಾಸ್ಟ್ನ ಮಾಡ್ತಾಯಿದ್ದೀವಿ. ತಿರುಗಿಸ್ತಾ ಇದ್ದಾರೆ, ತಿರುಗಿಸ್ತಾ ಇದ್ದಾರೆ, ಆಗ್ತಾನೇ ಇಲ್ಲ. ನಾದ್ನಿನೂ ಬಾವ ಫುಲ್ಲು ಕಿತ್ತಾಡಿ ಕಿತ್ತಾಡಿ ಲಾಸ್ಟಲ್ಲಿ ಅದು ಮಗು ಮೇಲೆ ಬೀಳಲೇ ಇಲ್ಲಲ್ಲ, ಯಾವುದೋ ಒಂದು ಗಾಡಿ ಮೇಲೆ ಬಿತ್ತು. ಸೊ ಈ ಥರ ಮಾಡ್ತಾರೆ ಕಿತಾಪತಿಗಳು ಅವರಿಬ್ಬರು. ಅವರಿಬ್ಬರು ಸೇರ್ಕೊಬಿಟ್ರೆ ಏನೇನೋ ಒಂದು ಮಾಡ್ತಾ ಇರ್ತಾರೆ. ಸೊ ಫೈನಲಿ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಒಂಥರ ಇವನ ಬರ್ಡೇ ಒಂಥರ ಸ್ಪೆಷಲ್ ಆಗಿತ್ತು ಅಂತಲೇ ಹೇಳ್ಬೋದು. ಏನೋ ಒಂಥರ ಈ ವರ್ಷ ಅವನ ಬರ್ಡೇ, ಫಸ್ಟ್ ಇಯರ್ ಬರ್ಡೇ ಈ ಥರ ಚೆನ್ನಾಗಾಯಿತು. ಪಾಪಗೆ ಸ್ವಲ್ಪ ಏಟಾಗಿದ್ದಕ್ಕೆ ಬೇಜಾರು ಆಯಿತು, ಒಂಥರ ಖುಷಿನೂ ಆಯಿತು. ಗಣೇಶ ಹಬ್ಬದ ದಿನ ಒಂಥರ ನೆಮ್ಮದಿ ಸಿಕ್ತು ಮನಸ್ಸಿಗೆ ಅಂತಲೇ ಹೇಳ್ಬೋದು. ಗ್ರ್ಯಾಂಡಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡೋ ಖುಷಿನೇ ಬೇರೆ ಥರ ಇರುತ್ತೆ, ಈ ಖುಷಿನೇ ಬೇರೆ ಥರ ಇರುತ್ತೆ. ನನಗೆ ಎರಡೂ ಎಕ್ಸ್ಪೀರಿಯೆನ್ಸ್ ಆಗಿದೆ. ಎರಡೂ ಎಕ್ಸ್ಪೀರಿಯೆನ್ಸ್ ಹೇಳೋಕೆ ಹೋದರೆ ತುಂಬಾ ವ್ಯತ್ಯಾಸ ಇದೆ. ಸೊ ನಾನು ಎರಡೂ ಹೇಳೋಕೆ ಹೋಗಲ್ಲ, ಯಾಕಂದರೆ ಅದು ನನ್ನ ಮನಸ್ಸಲ್ಲೇ ಇರಬೇಕಲ್ವ. ಸೊ ಅದಕ್ಕೆ ನಾನು ಯಾವುದನ್ನು ಶೇರ್ ಮಾಡ್ಕೊಳ್ಳಲ್ಲ. ಎರಡೂ ಎಕ್ಸ್ಪೀರಿಯೆನ್ಸ್ ಆದಾಗಲೇ ನಮಗೆ ಗೊತ್ತಾಗೋದು ಹೆಂಗೆ ಹೆಂಗೆ ಏನೇನು ಅಂತ ಹೇಳಿ. ಸೊ ನಾನು ಈ ಥರ ಈ ವರ್ಷ ಈ ಥರ ಮಾಡಿದ್ದೀನಿ, ನೆಕ್ಸ್ಟ್ ವರ್ಷ ನೋಡೋಣ ಯಾವ ಥರ ಮಾಡ್ತೀನಿ. ನನ್ನ ಮೂಡ್ ಹೇಗಿರುತ್ತೋ ಆ ಥರ ಡಿಪೆಂಡ್ ಆಗಿರುತ್ತೆ. ಸೊ ಸುಮಾರು ಜನ ಕೇಳ್ತಾ ಇದ್ರಿ, ನಿಮ್ಮಮ್ಮ ಮನೇಲಿ ಮಡ್ಲಕ್ಕಿ ಕೊಡಲಿಲ್ವಾ, ಯಾಕೆ ನೀವು ಗೌರಿ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡಿಲ್ವಾ, ಬಾಗ್ನ ತಗೊಳ್ಳಿಲ್ವಾ ಅಂತ ಹೇಳಿ. ಅಫ್ಕೋರ್ಸ್ ನಾನು ಬಾಗ್ನ ತಗೊಳ್ದೆ ಬಿಡಲ್ಲ ನಾನು, ಯಾಕಂದರೆ ಅದು ತಾಯಿ ಮನೆಯಿಂದ ಕೊಡಬೇಕಾಗಿರೋ ಪದ್ಧತಿ ಅದು. ಸೊ ಕೊಟ್ಟೇ ಕೊಡ್ತಾರೆ, ಯಾರೂ ಕೊಡದೇ ಇರಲ್ಲ. ನಾನು ಅಂದರೆ ನಮ್ಮಮ್ಮ ನಮ್ಮಪ್ಪ ಹತ್ರ ನಾನೇನು ರಿಸ್ಟ್ರಿಕ್ಷನ್ ಮಾಡಲ್ಲ, ನಂಗೆ ಅದೇ ಬೇಕು ಇದೇ ಬೇಕು ಏನಾದರೂ. ಇವಾಗ ತುಂಬ ಜನ ಹೆಣ್ಮಕ್ಳಿಗೆ ಗೋಲ್ಡ್ ಕೊಡ್ತಾರೆ, ಸೀರೆ ಕೊಡ್ತಾರೆ, ಆ ಥರ ಎಲ್ಲ ಕೊಡ್ತಾರೆ. ಬಟ್ ನಾನು ಆ ಥರ ಏನೂ ರಿಸ್ಟ್ರಿಕ್ಷನ್ ಮಾಡಲ್ಲ. ಅವ್ರ ಕೈಲಾದಷ್ಟು ಪ್ರೀತಿಯಿಂದ ಕೊಡ್ತಾರಲ್ಲ, ಅದೇ ಮನಸ್ಸಿಗೆ ಸಮಾಧಾನ ಕೊಡೋದು. ಯಾಕಂದರೆ ಅದನ್ನೇ ಅವರು ಎಷ್ಟು ಪ್ರೀತಿಯಿಂದ ಕೊಡ್ತಾರೋ ನಾವು ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಿದ್ರೆ ಅದು ನಮಗೆ ತವ್ರ ಮನೆಯಿಂದ ಸಿಗೋ ಪ್ರೀತಿ. ಅದು ನಾವು ಕೇಳಿ ತಗೋಬಾರ್ದು, ಅವ್ರ ಪ್ರೀತಿಯಿಂದ ಕೊಟ್ಟು ನಾವು ತಗೋಬೇಕು. ಅದು ತವ್ರ ಮನೆಯಿಂದ ಬಾಗ್ನ ಅದು ಅಂತ ಹೇಳ್ತಾರೆ. ಸೊ ನನಗಂತೂ ಸಖತ್ ಖುಷಿ ಆಯಿತು. ಆ ಬಾಗ್ನದು ವ್ಲಾಗ್ ಕೂಡ ನಾನು ಲಾಸ್ಟಲ್ಲಿ ಹಾಕಿರ್ತೀನಿ. ನೀವು ಆಲ್ರೆಡಿ ನಾನು ಸ್ಟೋರಿ ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲೆಲ್ಲ ಹಾಕಿದ್ದೀನಿ, ನೀವು ನೋಡ್ಬೋದು. ಸೊ ಇದು ಅವ್ನ ಬರ್ಡೇ ಔಟ್ಫಿಟ್ ಆಗಿತ್ತು. ಈ ಥರ ಸೂಟ್ ತೊಗೊಂಡಿದ್ದೆ, ಮತ್ತು ಗ್ಲಾಸಸ್ ತೊಗೊಂಡಿದ್ದೆ, ಸನ್ ಗ್ಲಾಸಸ್ಸು, ಮತ್ತು ಶೂ. ಅದಕ್ಕೆ ಸೂಟ್ಗೆ ಮ್ಯಾಚ್ ಆಗೋ ಥರ ಶೂ ತೊಗೊಂಡಿದ್ದೆ. ಗೋಲ್ಡ್ ಪರ್ಚೇಸ್ ಮಾಡೋ ಸಿಚುವೇಶನಲ್ಲಿ ನಾನು ಇರಲಿಲ್ಲ, ಯಾಕಂದರೆ ಗೋಲ್ಡ್ ರೇಟ್ ಕೇಳಿಬಿಟ್ರೆ ಯಪ್ಪ ಅಷ್ಟೊಂದು ತಲೆನೋವು ಬಂದ್ಬಿಡ್ತು ನನಗೆ. ಸೊ ಆಲ್ರೆಡಿ ಮಾಡ್ಸೋಕೆ ಹಾಕಿದ್ದೀನಿ, ನೋಡೋಣ ಯಾವಾಗ ಆಗುತ್ತೋ ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಅವನು ಪೋಸಸ್ ಕೊಡ್ತಾನೇ ಇದ್ದ, ನನಗಂತೂ ಶಾಕ್ ಆಗೋಯ್ತು, ಏನು ಈ ಸತಿ ಅತ್ತೆ ಇಲ್ಲ ಇಷ್ಟು ಚೆನ್ನಾಗಿ ಪೋಸ್ ಕೊಡ್ತಾವನಲ್ಲ ಅಂತ ಅಂದ್ಕೊಂಡು ಹಂಗಂಗೆ ಹಂಗಂಗೆ ಹೆಂಗೆ ಹೆಂಗೆ ಬರ್ತೈತೋ ಹಂಗೆಲ್ಲ ಕ್ಲಿಕ್ ಮಾಡ್ತಾಯಿದ್ದೆ. ಸೊ ಫೈನಲಿ ಅಷ್ಟು ಚೆನ್ನಾಗಿರೋ ಪಿಕ್ಸ್ ಎಲ್ಲ ಬಂತು. ಅದು ಫ್ರೇಮ್ ಮಾಡೋಕೆ ಕೊಟ್ಟಿದ್ದೀನಿ. ಅವನದು ಅವ್ರ ಅಕ್ಕಂದು ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನನ್ನ ತಂಗಿ ಬಂದು ಜೀಪ್ ಆಗಲಿ ಕಾರಾಗಲಿ ಗಿಫ್ಟ್ ಮಾಡಬೇಕು ಅಂತ ಅಂದ್ಲು. ಸೊ ಹೋಗಿ ನೋಡ್ಕೊ ಬರೋಕ್ಕೆ ಹೋಗಿದ್ವಿ. ರೇಟ್ಸ್ ಕೇಳಿದಾಗ ರೀಲ್ಸಲ್ಲಿ ಕಮ್ಮಿ ರೇಟ್ ಹಾಕಿರ್ತಾರೆ, ಬಟ್ ಅಲ್ಲಿ ಲೈವಾಗಿ ಹೋಗಿ ಕೇಳಿದಾಗ ತುಂಬ ರೇಟ್ ಹೇಳ್ಬಿಟ್ರು. ಸೊ ನಾವು ಎರಡು ಮೂರು ಕಡೆ ವಿಚಾರಿಸಿ ಫೈನಲಿ ಆಗಿ ಒಂದನ್ನು ತೊಗೊಂಡಿದ್ದೀವಿ, ರೆಡ್ ವಿತ್ ಬ್ಲ್ಯಾಕ್.
ಫುಲ್ ಬ್ಲ್ಯಾಕು ಚೆನ್ನಾಗಿದೆ, ಬಟ್ ರೆಡ್ ವಿತ್ ಬ್ಲ್ಯಾಕ್ ಇನ್ನೂ ಚೆನ್ನಾಗಿದೆ. ನೀವು ನೋಡ್ಬೋದು. ಅಲ್ಲಿ ವೈಟ್ ಇಷ್ಟ ಆಗಿತ್ತು. ವೈಟ್ ಅಂತೂ ಸಖತ್ತಾಗಿತ್ತು ಅದು. ಅವನು ಎದ್ದು ಬರ್ತಾನೆ ಇರಲಿಲ್ಲ ಅದು ಅಲ್ಲಿ ಕುಂಚ್ದಾಗ. ನೋಡೋಣ, ಅದು ಯಾವಾಗ ಆಗುತ್ತೋ ಅವಾಗ ಜೀಪ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ವ್ಲಾಗ್ ನಾನೇನು ಮಾಡಿಲ್ಲ ಮನೇಲಿದ್ದಿದ್ದು. ಸೊ ಯಾವಾಗ ಆಗುತ್ತೋ ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವರು ಕೂಡ ರೀಲ್ಸಲ್ಲಿ ನೋಡ್ಬಿಟ್ಟು ಅಂತ ಬಂದಿದ್ದಿದ್ದು, ಬಟ್ ಅವ್ರು ರೇಟ್ ಕೇಳ್ಬಿಟ್ಟು ಅವ್ರು ತೊಗೊಳ್ಳಿಲ್ಲ, ತುಂಬ ಕಾಸ್ಟ್ಲಿ ಹೇಳ್ಬಿಟ್ರಂತೆ. ಸೊ ನಾವು ಇಲ್ಲೇನು ತೊಗೊಳ್ಳಿಲ್ಲ, ನಾವು ಬೇರೆ ಅಂಗಡಿಗೆ ಹೋಗಿ ತೊಗೊಂಡ್ವಿ. ಸೊ ಈ ವೈಟ್ ಅಂತೂ ನನಗೆ ಸಖತ್ ಇಷ್ಟ ಆಗೋಗಿತ್ತು. ರೇಟ್ ಕೇಳಿದಾಗ ನನಗೆ ಯಾಕೋ ಅದು ಬೇಡ ಅನಿಸ್ತು, ಯಾಕಂದರೆ ಅದರಲ್ಲಿ ಅವ್ನಿಗೆ ಏನಾನ ಗೋಲ್ಡ್ ಗೀಲ್ಡ್ ಮಾಡಿಸ್ಕೊಡ್ಬೋದು ನಾನು. ಸೊ ಇದೇ ಥರ ಬ್ಲ್ಯಾಕು ರೆಡ್ಡು ಇರಬೇಕು ಅವಳು ತೊಗೊಂಡಿದ್ದಿದ್ದು. ಸೊ ಫೈನಲಿ ನಾನು ಯಾವಾಗಾದರೂ ಹೋದಾಗ ತೋರಿಸ್ತೀನಿ ನಮ್ಮಮ್ಮ ಮನೇಲಿ. ಸೊ ಫೈನಲಿ ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮಮ್ಮ ಮನೆ ಕಡೆ ಬಾಗ್ನ ಕೊಡಲಿಲ್ವಾ, ಹಬ್ಬ ಸೆಲೆಬ್ರೇಟ್ ಮಾಡಿಲ್ವಾ ಅಂತ ಹೇಳಿ. ಸೊ ನೀವು ನೋಡ್ಬೋದು, ಬಾಗ್ನ ಕೊಡ್ತಾ ಇದ್ದಾರೆ ಮಮ್ಮಿ. ಅಂದರೆ ಮಮ್ಮಿ ಮನೆ ಕಡೆ ಅಂದರೆ ಮೊರ ಅಂತ ಹೇಳ್ತಾರಲ್ವ, ಬಾಗ್ನಾಗ ಇಟ್ಬಿಟ್ಟು ಕೊಡ್ತಾರಲ್ವ, ಆ ಥರ ಪದ್ಧತಿ ಇಲ್ಲ. ಬಟ್ ಮಮ್ಮಿ ನೆಕ್ಸ್ಟ್ ವರ್ಷ ಐನವ್ರ ಹತ್ರ ಕೇಳ್ಬಿಟ್ಟು ಕೊಡೋಗಾದರೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ಬಟ್ ನನಗೆ ಆ ಥರ ತೊಗೋಬೇಕು ಅಂತ ಆಸೆ ಇದೆ. ಅದು ಬಿಟ್ಟರೆ ಬೇರೆ ಏನಾದರೂ ರಿಸ್ಟ್ರಿಕ್ಷನ್ಸ್ ಅಂದರೆ ಅಮೌಂಟ್ ಆಗಲಿ, ಗೋಲ್ಡ್ ಆಗಲಿ, ಬೇರೆದಾಗಲಿ ಆ ಥರ ರಿಸ್ಟ್ರಿಕ್ಷನ್ಸ್ ಏನಿಲ್ಲ. ನನಗೆ ಬಾಗ್ನ ತಗೋಬೇಕು ಅಂತ ಸೀರೆ ಎಲ್ಲ ಮುಡ್ಕಿ ಅದೇನೋ ಸಾವಿತ್ರಿ ಸಾವಿತ್ರಿ ಬಾಗ್ನ ತಗೋ ಅಂತ ಹೇಳ್ತಾರಲ್ಲ, ಆ ಥರದ್ದೆಲ್ಲ ನನಗೆ ಕೇಳಿಸ್ಕೊಳ್ಳೋಕ್ಕೆ ಆವಾಗಿಂದನೂ ಇಷ್ಟ ನನಗೆ. ಆಮೇಲೆ ಇವಾಗ ಮತ್ತೆ ತಗೋಬೇಕು ಅಂದಾಗ ನನಗೆ ಆ ಥರ ಕೇಳು ಅಮ್ಮ ಅಂತ ಹೇಳಿದ್ದೀನಿ. ನೋಡೋಣ, ಮಮ್ಮಿ ನೆಕ್ಸ್ಟ್ ವರ್ಷ ಕೇಳಿಬಿಟ್ಟು ಮಾಡಂಗಿದ್ರೆ ಮಾಡೋಣ ಅಂತ ಹೇಳಿದ್ದಾರೆ, ನೋಡೋಣ. ಬೇರೆದೆಲ್ಲ ರೆಸ್ಟ್ರಿಕ್ಷನ್ ನನಗೇನಿಲ್ಲ. ಅವ್ರು ಎಷ್ಟು ಪ್ರೀತಿಯಿಂದ ಕೊಡೋಕ್ಕಾದರೆ ಅಷ್ಟನ್ನು ನಾನು ತಗೋತೀನಿ. 1 ರೂಪಾಯಿ ಕೊಟ್ಟರು ನಾನು ಅದನ್ನು ಪ್ರೀತಿಯಿಂದ ಸ್ವೀಕರಿಸ್ತೀನಿ. ಯಾಕಂದರೆ ಅವ್ರ ಮನೆ ಸಿಚುವೇಶನ್ ಕೂಡ ನಾವು ನೋಡಬೇಕು. ಏನಂದರೆ ರಿಸ್ಟ್ರಿಕ್ಷನ್ಸ್ ಮಾಡಿ ನಾವು ಅದು ಬೇಕು ಇದು ಬೇಕು ಅಂತ ತಗೋಬೇಕು ಅಂತ ಅಂದರೆ ಅದು ಮನಸ್ಪೂರ್ವಕವಾಗಿ ಅದು ಸಲ್ಲಲ್ಲ ಅಂತ ಹೇಳ್ತಾರೆ. ಅವ್ರು ಎಷ್ಟು ಪ್ರೀತಿಯಿಂದ ತವ್ರ ಮನೆಯಿಂದ ಎಷ್ಟು ಪ್ರೀತಿಯಿಂದ ಕೊಡ್ತಾರೋ ನಾವು ಅಷ್ಟನ್ನು ಸ್ವೀಕರಿಸಿದ್ರೆ ನಾವು ಬಾಗ್ನ ತಗೊಂಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ನನಗೆ 3 ವರ್ಷದಿಂದ ನಾನು ಏನೇ ರಿಸ್ಟ್ರಿಕ್ಷನ್ಸ್ ಮಾಡಿಲ್ಲ. ಫಸ್ಟ್ ವರ್ಷ ನನಗೆ ಮಮ್ಮಿ ಉಂಗುರ ತಗೊಟ್ಟಿದ್ರು, ಸೆಕೆಂಡ್ ವರ್ಷ ಅಮೌಂಟ್ ಕೊಟ್ಟಿದ್ರು, ಈ ವರ್ಷವೂ ಸ್ವಲ್ಪ ಅಮೌಂಟ್ ಕೊಟ್ಟಿದ್ದಾರೆ, ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ವರ್ಷ ಮಮ್ಮಿ ಏನಾದರೂ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇದಕ್ಕಿನ್ನ ಬೇಕಾ ಬೇರೆ ಏನೂ ರಿಸ್ಟ್ರಿಕ್ಷನ್ಸ್ ಮಾಡಲ್ಲ ನಾನು. ಸೊ ಇಲ್ಲಿ ಆಶೀರ್ವಾದ ತಗೊಂಡು, ಮಮ್ಮಿ ಇನ್ನೊಂದು ವಿಷಯ ಏನಂದರೆ, ತುಂಬ ಜನ ಸ್ಯಾರಿ ಹಾಕ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ರಿ. ನಾನು ಅದಕ್ಕೇ ಫಸ್ಟೇ ಕಮೆಂಟ್ ಸೆಕ್ಷನಲ್ಲಿ ಹಾಕ್ಬಿಟ್ಟಿದ್ದೆ, ಸ್ಯಾರಿ ಹಾಕ್ಕೊಂಡಿಲ್ಲ ಏನಕ್ಕೆ ಅಂತ ನಾನು ಮೆನ್ಷನ್ ಮಾಡಿದ್ದೀನಿ ಕಮೆಂಟ್ ಸೆಕ್ಷನಲ್ಲಿ. ನಮ್ಮ ಮಮ್ಮಿಗೆ ಒಂದು ಆಸೆ ಇತ್ತು, ಸ್ಯಾರಿ, ನಾನು ಸ್ಯಾರಿ ಬೇಡ ಡ್ರೆಸ್ಸೇ ಕೊಡಿಸು, ಯಾಕಂದರೆ ಎಲ್ಲ ನಾವು ಹೋಗ್ತಾ ಬರ್ತಾ ಡ್ರೆಸ್ ಹಾಕ್ಕೋಬೋದು ಅಂತ ಹೇಳಿದೆ. ಸೊ ಮಮ್ಮಿ ನಾನು ಕೊಡಿಸಿರೋ ಡ್ರೆಸ್ಸನ್ನೇ ನೀನು ಹಾಕ್ಕೊಂಡು ಬಾಗ್ನ ತೊಗೋಬೇಕು ಅಂತ ಹೇಳಿದರು. ಸೊ ಅದಕ್ಕೆ ನಾನು ಡ್ರೆಸ್ ಹಾಕ್ಕೊಂಡೇ ನಮ್ಮ ಮಮ್ಮಿ ಆಸೆ ಪ್ರಕಾರನೇ ನಾನು ಡ್ರೆಸ್ ಹಾಕ್ಕೊಂಡು ಬಾಗ್ನ ತೊಗೊಂಡು ನಮ್ಮ ಅಪ್ಪ ಅಮ್ಮ ಆಶೀರ್ವಾದ ತೊಗೊಂಡು ಮತ್ತು ವಿವೇಕ್ ಆಶೀರ್ವಾದ ಕೂಡ ತಗೊಂಡೆ. ಇಲ್ಲಿ ನೀವು ನೋಡ್ಬೋದು, ನಾನು ಕೆಲವೊಂದಷ್ಟು ಫೋಟೋಸ್ನ ಕ್ಲಿಕ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು ವಿವೇಕ್ ಫೋನಲ್ಲಿದು. ವಿವೇಕ್ಗೆ ಹೊಸ ಫೋನ್ ನಾನು ಕೊಡಿಸಿದ್ನಲ್ಲ, ಶಿಯೋಮಿ ಮೊಬೈಲ್ MIದು. ಸೊ ಅದರಲ್ಲಿ ಕ್ಲಿಕ್ ಮಾಡಿರೋವಂಥ ಫೋಟೋಸ್, ಕೆಲವೊಂದು ಫೋಟೋಸ್ ಇದು. ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ನಾವು ಗೌರಿ ಹಬ್ಬನ ಈ ಥರ ಸಿಂಪಲಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾನು ಬಾಗ್ನ ತಗೊಂಡು, ನಮ್ಮಮ್ಮ ಮನೇಲಿ ಬಾಗ್ನ ತಗೊಂಡು ನಮ್ಮ ಅತ್ತೆ ಮನೆಗೆ ಹೋದೆ, ಅಂದರೆ ನಮ್ಮ ಮಮ್ಮಿಯವರ ಅಣ್ಣ ಮನೆಗೆ. ಸೊ ನಮ್ಮ ಮಮ್ಮಿಗೂ ಅವರು ಬಾಗ್ನ ಕೊಡಬೇಕಾಗಿತ್ತು. ಹಾಗೆ ನಾನು ಅವರ ಮಗಳು ಅಲ್ವಾ, ಆ ಮಗಳ ಥರ. ಸೊ ಮಗಳ ಥರ ಅಲ್ಲ, ಮಗಳ ಥರನೇ ಟ್ರೀಟ್ ಮಾಡ್ತಾರೆ ನನ್ನ. ಮಗಳಿಗಿನ್ನ ಹೆಚ್ಚಾಗಿ ನೋಡ್ತಾರೆ ನನ್ನ. ಸೊ ಅವರು ಅಲ್ಲೋಗಿ ಬಾಗ್ನ ತಗೊಂಡು ಮತ್ತೆ ನಾನು ಅಮ್ಮ ಮನೆಗೇನೆ ಬಂದೆ. ಸೊ ಅದಕ್ಕೋಸ್ಕರ ಅತ್ತೆ ಮನೇಲಿ ಈ ಸಲ ಸೆಲೆಬ್ರೇಟ್ ಮಾಡೋಕ್ಕಾಗಿಲ್ಲ ಅಷ್ಟೇ. ಅತ್ತೆ ಮನೇಲಿ ತನಿ ಎರಿಬೇಕಾಯಿತು. ಅದು ಕೂಡ ನನ್ನ ಕೈಲಿ, ನಾವು ಆ್ಯಕ್ಚುಲಿ ಅನಾಥಾಶ್ರಮ ಪ್ಲ್ಯಾನ್ ಇರೋದ್ರಿಂದ ನಾವು ಇದ್ರಿಂದ ನಾವು ಬರೋಕ್ಕಾಗಿಲ್ಲ ಇಲ್ಲಿ. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿ ರೀಸನ್ಸ್ ಇಲ್ಲ. ಆ ಪ್ಲ್ಯಾನ್ ಇತ್ತು, ಸೊ ಅದಕ್ಕೋಸ್ಕರ ನಾವು ಬಂದಿಲ್ಲ. ಸಿಕ್ಸ್ತ್ ಬರ್ಡೇ ಇತ್ತು, ಸೆವೆಂತ್ ಗೌರಿ ಹಬ್ಬ ಅಂದರೆ ಗಣೇಶ ಹಬ್ಬ ಇತ್ತು, ತನ್ನಿ ಹರಿಬೇಕಾಯಿತು. ಬಟ್ ನಾವು ಸಿಚುವೇಶನ್ ಆ ಥರ ಫೇಸ್ ಮಾಡಬೇಕಾಗಿತ್ತು, ನಾವು ಬರೋಕ್ಕಾಗಲಿಲ್ಲ. ಸೊ ಇಲ್ಲಿ ನೀವು ನೋಡ್ಬೋದು ನನ್ನ ಸುಂದ್ರಿ ಇವಳು. ವಿವೇಕ್ ಔಟ್ಫಿಟ್ ಬಂದು ಈ ಥರ ಇತ್ತು. ಆ್ಯಕ್ಚುಲಿ ಪ್ಯಾಂಟ್ ಬಂದು ಬ್ಲೂ ಕಲರ್ ತಂದಿದ್ದೆ ಅವ್ರಿಗೆ, ಫಾರ್ಮಲ್ಸ್ ಥರ ಇರುತ್ತೆ ಪ್ಯಾಂಟ್ ಸಾಫ್ಟಾಗಿ, ಬಟ್ ಅದು ಫಿಟ್ ಆಗಿಲ್ಲ. ಮತ್ತೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ಟೈಮ್ ಕಂಪ್ಲೀಟ್ ಔಟ್ಫಿಟ್ ನಾನು ತೋರಿಸ್ತೀನಿ. ಸೊ ನನ್ನ ಒಂದು ಲುಕ್ ಈ ಥರ ಇತ್ತು. ನನಗಂತೂ ಸಖತ್ ಇಷ್ಟ ಆಗ್ಬಿಟ್ಟಿತ್ತು. ಹೇಳ್ತಾರಲ್ಲ, "Can't take off my eyes on me" ಅಂತ. ಸೊ ನಾನು ಆ ಥರ ಕಾಣಿಸ್ತಾ ಇದ್ದೆ. ನನಗೆ ನಾನೇ ದೃಷ್ಟಿ ಮಾಡ್ಕೋತಾ ಇದ್ದೆ. ವಿವೇಕ್ ಕೂಡ "ದೃಷ್ಟಿ ತಕ್ಕೊಳ್ಳೆ, ದೃಷ್ಟಿ ತಕ್ಕೊಳ್ಳೆ" ಅಂತ ಆವತ್ತು ಹೇಳ್ತಾನೆ ಇದ್ದರು. ಮತ್ತು ನಾನು ಸ್ಯಾರಿ ಬಿಚ್ಚಿ ಬೇರೆ ಔಟ್ಫಿಟ್ ನಮ್ಮಮ್ಮ ಕೊಟ್ಟಿದ್ದನ್ನ ಹಾಕ್ಕೊಂಡು ಬಾಗ್ನ ತಗೊಂಡು, ಫೈನಲಿ ಬಾಗ್ನ ತಗೊಂಡೆ. ತುಂಬ ಖುಷಿ ಆಯಿತು. ತವ್ರ ಮನೆಯಿಂದ ಬಾಗ್ನ ಸಿಗೋದೇ ಅದು ಒಂಥರ ಲಕ್ಕಿ ಅಂತ ಹೇಳ್ಬೋದು. ಸೊ ಎಸ್, ಇಷ್ಟೇ ಇವತ್ತಿನ ವ್ಲಾಗ್. ನನ್ನ ಮಗ ಬರ್ಡೇ ವ್ಲಾಗ್ ಇಷ್ಟೇ. ಸೊ ಹೇಗಿತ್ತು ನನ್ನ ಔಟ್ಫಿಟ್ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಹೋಪ್ ಸೊ ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ವ್ಲಾಗ್ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Take care, bye.